ಸ್ನೇಹಿತರೆ, ನನ್ನ ಅಂಕುಶ್ ಟೆಕ್ನಿಕಲ್ಗೆ ಸ್ವಾಗತ ಬಯಸುತ್ತೇನೆ. KSRTC ನೌಕರರ ಮೇಲೆ ಹಿಂಸಾತ್ಮಕ ಪ್ರಕರಣಗಳ ಬಗ್ಗೆ ಇವತ್ತಿನ ವಿಡಿಯೋ ಇರುತ್ತದೆ. ಬೆಳಗಾವಿಯ ನಮ್ಮ ನಿರ್ವಾಹಕನ ಮೇಲೆ ಹಲ್ಲೆ ಮತ್ತು ಅವರ ಮೇಲೆ ಪೋಕ್ಸೋ ಕೇಸ್ ದಾಖಲಿಸಿದ್ದಾರೆ. ಕರ್ವೆ ಕನ್ನಡ ಸಂಘಟನೆ ಒತ್ತಾಯ ಮಾಡುತ್ತಿದ್ದಾರೆ. ಇವತ್ತು ರಸ್ತೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿ ಹಿಂದಕ್ಕೆ ಪಡೆಯಲು ಒತ್ತಾಯ ಮಾಡಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೂಟದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಸಹ ಬೆಳಗಾವಿ ಅಧಿಕಾರಿಗಳಿಗೆ ಭೇಟಿಯಾಗಿ ಹಲ್ಲೆಗೊಳಪಟ್ಟ ಕಂಡಕ್ಟರ್ ರವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಸಹ ಘಟನೆ ಖಂಡಿಸಿ ಪ್ರತಿಭಟನೆ ಮಾಡಿದ್ದಾರೆ. ಇವರ ಮೇಲೆ ಸುಳ್ಳು ದಾಖಲಿಸಿದ ಪೊಲೀಸ್ ಕೇಸನ್ನ ಹಿಂಪಡೆಯಲು ಒತ್ತಾಯಿಸಿದ್ದಾರೆ. ಬೆಳಗಾವಿಯಲ್ಲಿ KSRTC ಬಸ್ ನಿರ್ವಾಹಕರ ಮೇಲೆ ನಡೆದ ಹಲ್ಲೆಯಿಂದ ಸ್ಥಳೀಯ ಭಾಷಾ ಸಂಘರ್ಷ ಮತ್ತಷ್ಟು ಗಂಭೀರಗೊಂಡಿದೆ. ಇತ್ತೀಚೆಗೆ ನಡೆದ ಘಟನೆಯಲ್ಲಿ ಮರಾಠಿ ಮಾತನಾಡುವ ಕೆಲ ವ್ಯಕ್ತಿಗಳು KSRTC ನಿರ್ವಾಹಕರನ್ನು ಹಲ್ಲೆ ಮಾಡಿದ್ದಾರೆಂದು ವರದಿಯಾಗಿದೆ. ಇದಕ್ಕೆ ಕೆಲವು ವ್ಯಕ್ತಿಗಳನ್ನ ಬಂಧಿಸಿ ವಿಚಾರಣೆ ಮಾಡುತ್ತಿದ್ದಾರೆ. ಈ ಪ್ರಕರಣ ಸ್ಥಳೀಯ ಕನ್ನಡಪರ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕನ್ನಡ ಮರಾಠಿ ಸಂಘರ್ಷದ ಪ್ರಭಾವ. ಘಟನೆ ಬಳಿಕ ಕನ್ನಡಪರ ಸಂಘಟನೆಗಳು ಪ್ರಬಲ ಆಕ್ರೋಶ ವ್ಯಕ್ತಪಡಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸಿದವು. KSRTC ಕಾರ್ಮಿಕ ಸಂಘಟನೆಯೂ ಕೂಡ ಬಸ್ ಸಿಬ್ಬಂದಿಗೆ ನ್ಯಾಯ ದೊರಕಿಸಬೇಕೆಂದು ಒತ್ತಾಯಿಸಿದೆ. ಬೆಳಗಾವಿಯ ರಸ್ತೆಗಳಲ್ಲಿ ಪ್ರತಿಭಟನೆಗಳ ಮಧ್ಯೆ ಪೊಲೀಸರು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ ನಿಷೇಧ ಬಗ್ಗೆ ಈ ಘಟನೆಯ ಪ್ರತಿಕ್ರಿಯೆಯಾಗಿ ಮಹಾರಾಷ್ಟ್ರದಲ್ಲಿ ಕನ್ನಡಿಗರಿಗೆ ಬೆದರಿಕೆ ನೀಡಲಾಗಿದೆ. ಕೆಲವು ಸ್ಥಳೀಯರು ಕರ್ನಾಟಕದ ಬಸ್ಸುಗಳನ್ನ ತಡೆದು ಬಸ್ಸುಗಳ ಮೇಲೆ ಕಪ್ಪು ಗುರುತು ಹಾಕಿದ್ದಾರೆ, ಗ್ಲಾಸ್ ಮೇಲೆ ಹಾಕಿದ್ದಾರೆ ಮತ್ತು ಕನ್ನಡ ಅಕ್ಷರದ ಮೇಲೆ ಹಾಕಿದ್ದಾರೆ. ಇದರಿಂದಾಗಿ KSRTC ಚಾಲಕರು ಮತ್ತು ನಿರ್ವಾಹಕರು ಭಯಭೀತರಾಗಿದ್ದಾರೆ. ಕಾನೂನು ಮತ್ತು ಸುವ್ಯವಸ್ಥೆ ಕೊರತೆಯಿಂದಾಗಿ ಎರಡೂ ರಾಜ್ಯಗಳ ಬಸ್ ಸಂಚಾರ ಸ್ಥಗಿತಗೊಂಡಿದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಪ್ರತಿಕ್ರಿಯೆ ಏನು? ಇಂಥ ಹಲ್ಲೆಗಳನ್ನ ತೀವ್ರವಾಗಿ ಕರ್ನಾಟಕ ಸರ್ಕಾರ ಖಂಡಿಸಿದೆ. KSRTC ಸಿಬ್ಬಂದಿ ಸುರಕ್ಷತೆಯನ್ನ ಖಚಿತಪಡಿಸಲು ಪೊಲೀಸರು ಹೆಚ್ಚಿನ ಭದ್ರತೆ ಒದಗಿಸುತ್ತಿದ್ದಾರೆ. ಆದರೆ ಹಿಂಸಾತ್ಮಕ ಘಟನೆಗಳು ಪುನರಾವರ್ತವಾಗಬಾರದು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ.
KSRTC ಬಸ್ ಚಾಲಕರು ಮತ್ತು ನಿರ್ವಾಹಕರು ತಮ್ಮ ಭಯ ಮತ್ತು ಸಂಕಟವನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಕೇವಲ ನಮ್ಮ ಕೆಲಸ ಮಾಡುತ್ತಿದ್ದೇವೆ, ಆದರೆ ರಾಜಕೀಯ ಮತ್ತು ಭಾಷಾ ಸಂಘರ್ಷಕ್ಕೆ ವಿನಾಕಾರಣ ಬಲಿಯಾಗುತ್ತೇವೆ ಎಂದು ಹಲವರ ಬೇಸರ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಈ ಬಗ್ಗೆ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕಾಗಿದೆ. ಶಾಂತಿ, ಕಾನೂನು ಮತ್ತು ನ್ಯಾಯ. ನಾವು ಈ ವಿಡಿಯೋ ಮೂಲಕ ಸರ್ಕಾರ ಮತ್ತು ಜನತೆಗೆ ವಿನಂತಿ ಮಾಡುತ್ತೇವೆ. ಹಲ್ಲೆಗೊಳಗಾದ KSRTC ಸಿಬ್ಬಂದಿಗೆ ನ್ಯಾಯ ದೊರಕಬೇಕು. ಸಾರಿಗೆ ಸೇವೆಗಳು ಯಾವ ಕಾರಣಕ್ಕಾಗಿ ಸ್ಥಗಿತಗೊಳ್ಳಬಾರದು. ಎಲ್ಲ ಕನ್ನಡಿಗರು ಮತ್ತು ಮರಾಠಿಗರು ಶಾಂತಿ ಮತ್ತು ಸಹಬಾಳ್ವೆಯಿಂದ ನಡೆದುಕೊಳ್ಳಬೇಕು. ಎರಡೂ ಸರ್ಕಾರಗಳು ಬೇಗನೆ ಇತ್ಯರ್ಥಪಡಿಸಬೇಕಾಗಿದೆ. ನೌಕರರಿಗೆ ಸೌಲಭ್ಯದ ಮಾಹಿತಿ ಕುರಿತು: ಸಂಸ್ಥೆಯಲ್ಲಿ ನಿಧನರಾಗುವ ನೌಕರರ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ನೀಡಲಾಗುತ್ತಿರುವ ಎಕ್ಸ್ಗ್ರೇಷಿಯಾ ಮೊತ್ತ ಈ ಕೆಳಗಿನಂತೆ ಇದೆ. ರು 5,000ಗಳನ್ನು ನೀಡಲಾಗುತ್ತದೆ ಮೃತರ ಅವಲಂಬಿತರಿಗೆ. ಈ ಹಣವನ್ನು DRBF ದಲ್ಲಿ ಮುರಿದುಕೊಳ್ಳಲಾಗುತ್ತದೆ. ಮತ್ತೊಂದು ಸಂಸ್ಥೆಯಿಂದ 10,000 ಎಕ್ಸ್ಗ್ರೇಷಿಯಾವನ್ನು ಮೃತ ಅವಲಂಬಿತರಿಗೆ ನೀಡುತ್ತಾರೆ. ಈ ಹಣವನ್ನು ಮರುಪಾವತಿ ಮಾಡತಕ್ಕದ್ದಲ್ಲ. Dependent not to be return to the corporation. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಬೇರೆಯವರಲ್ಲಿ ಹಂಚಿಕೊಳ್ಳಿರಿ ಮತ್ತು ಶಾಂತಿಯ ಸಂದೇಶವನ್ನು ಹರಡಿರಿ. ಧನ್ಯವಾದಗಳು. ಜೈ ಕರ್ನಾಟಕ. ನನ್ನ ಚಾನೆಲ್ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.